ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ವತಿಯಿಂದ ನಾವು ಇಲ್ಲಿ ಹೋರಾಟ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆಫೀಸ್ಗೆ ಯಾಕೆ ಬಂದಿದ್ದೇವಪ್ಪ ಅಂದ್ರೆ, ಎರಡು ನೂರ ಐವತ್ತು ಪ್ಲಾಟ್ಗಳು ಮೆಹಬೂಬ್ ಮದಬಾವಿ ಮತ್ತು ಲಕ್ಷ್ಮಣ್ ಪಾಂಡ್ರೆ ಅಂತ ಹೇಳಿ ಇವರಿಬ್ಬರು ಶಾಮೀಲಾಗಿ.
ಅಲ್ರಿ, ಈಗ ಇನ್ನ ಈಗ ರೈತರದ್ದು ಇನ್ನ ಈಗ ಕಬ್ಬಿನ ಬೆಳೆ ಪರಿಹಾರ ಹೇಳತ್ತಿದ್ರಲ್ಲ, ಮತ್ತು ಅದನ್ನಾರ ಕಂಟಿನ್ಯೂ ಮಾಡ್ರಿ ಮೊದಲು, ಆಮೇಲೆ ಅದನ್ನ ಹೇಳ
ಹಾಂ, ಇಲ್ಲ, ಇದು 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 ಕಂಟಿನ್ಯೂ ಅದು ಅವರ.
ಅದೊಂದು ನ್ಯೂಸ್ ಸೆಪರೇಟ್ ಮಾಡ್ರಿ.
ಹಾಂ,
ಮತ್ತು ಅದನ್ನೇ ಹೇಳತ್ತೀನಲ್ರಿ, ಎರಡು ಒಮ್ಮಲಿಗೆ ಮಾಡಿದ್ರೆ ಕನ್ಫ್ಯೂಷನ್ ಆಗಲ್ರಿ.
ಇಲ್ಲ, ಕಬ್ಬಿನ ಬಗ್ಗೆ ಇಲ್ರಿ ಇದು, ಇದು ಪ್ರೌಢ ಪ್ಲಾಟ್ ಪ್ರೌಢ ಅದು.
ಇದು ಕಬ್ಬಿನ ಬಗ್ಗೆ ಇದೊಂದು ಎರಡು ಎರಡು ಜನ ಇದು ಮಾಡ್ರಿ, ನಾಲ್ಕು ಜನ ಅದು ಮಾಡ್ರಿ.
ಹಾಂ, ಅದು ಒಂದು. ಅದಕ್ಕೆ ನಮಗೆ ಇವ್ರು ನ್ಯಾಯ ಕೊಡಿಸ್ಬೇಕಂತ ಇನ್ನೊಮ್ಮೆ ಇನ್ನೊಮ್ಮೆ ಅವರಿಗೆ ಆಗ್ರಹ ಪಡಿಸ್ತೀನಿ. ಈ ಜನಪ್ರತಿನಿಧಿಗಳಿಗೆ ಒಂದು ಮಾತು ಕಿವಿ ಮಾತು ಹೇಳ್ತೀನಿ, ನಿಮ್ಮಲ್ಲಿ ಎಲ್ಲ ಬಂದು ಹೋಗ್ಯಾರ, ನೀವು ಯಾರೋ ಅವ್ರಿಗೆ ನ್ಯಾಯ ಕೊಡಿಸಿರಿ ಸಾಹೇಬ್ರ, ಎಲ್ಲ ನಿಮ್ಮವರೇ. ನಾವು ಎಲ್ಲ ಅವ್ರಿಬ್ರಿಗೆ ತಂದು ಮೊದಲು ಜೇಲ್ಗೆ ಹಾಕ್ಬೇಕು ಮಕ್ಕಳಿಗೆ. ಆ ಮಕ್ಕಳಿಗೆ ಜೇಲ್ಗೆ ಹಾಕೋ ತನಕ ನಾವು ಇದು ಮಾಡಲ್ಲ. ಎರಡೂವರೆ ನೂರು ಮಕ್ಕಳಿಗೆ ನಮಗೆ ಮಕ್ಕಳು ಮಾಡ್ಯಾನವ, ಈಗ ನಾವು ಅವ್ರಿಗೆ ಮೊಮ್ಮಕ್ಕಳು ಮಾಡತನ ನಾವು ಅವ್ರಿಗೆ ಒಟ್ಟ. ಇವತ್ತಿಗೆ ಒಂಬತ್ತನೇ ವರ್ಷ ಪೂರ್ತಿ ಮುಗ್ದದ. ಎರಡು ಸಾವಿರ ಹದಿನಾರನೇ ಇಸ್ವಿಗೆ ಮಾಡಿದ್ದಕ್ಕೆ ಈಗ ನಾವು ಅದಕ್ಕೆಲ್ಲ ಮಾಡಿ ಇನ್ನೊಮ್ಮೆ ಹಿಂದೊಮ್ಮೆ ಬಂದು ಕಿಸಿಂದ ಎಲ್ಲ ಎಚ್ಚರಿಕೆ ಗಂಟೆ ಕೊಟ್ಟು ಹೋಗಿದ್ದೆವು, ಮನೆ ಕೊಟ್ಟಿದ್ದೆವು, ಎಲ್ಲ ಕೊಟ್ಟಿದ್ದೆವು. ಮತ್ತು ಲಕ್ಷ್ಮಣ ಪಾಂಡ್ರೆ ಇವರಿಬ್ಬರು ಸೇರಿ ಏನು ಮಾಡ್ಯಾರಪ್ಪ ಅಂದ್ರೆ ಒಂದು ಲೇಔಟ್ ಮಾಡ್ಯಾರ, ಐದು ಎಕರೆದ್ದು. ಐದು ಎಕರೆದ್ದು ಲೇಔಟ್ ಮಾಡಿ ಎಲ್ಲ ಅಲ್ಲಿ ಕೆ ಬಿ ಪರ್ಮಿಷನ್ ತೊಗೊಂಡಾರ, ಸರ್ವೆ ಮಾಡ್ಸ್ಯಾರ, ರೋಡ್ ಮಾಡ್ಸ್ಯಾರ, ನೀರಿನ ಸೌಲಭ್ಯ ಮಾಡ್ಯಾರ, ಮೂಲ ಸೌಲಭ್ಯ ಎಲ್ಲ ಮಾಡ್ಯಾರ. ಎಲ್ಲ ಮಾಡಿ ಏನು ಮಾಡ್ಯಾರ, ಮನುಷ್ಯಾಗ ಮೂರು ಮೂರು ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಎತ್ತಾರ. ನಮ್ಮ ಅಕ್ಕಂದಿರು ತಾಯಂದಿರು ಎಲ್ಲಾರ್ದು ಇವ್ರದ್ದು ಎಲ್ಲಾರ್ದು ಏನದ ಗುಳ್ಳ ತಾಳಿ ಇದ್ದಿದ್ದು ಇರ್ಲಾರ್ದು ಎಲ್ಲ ಮಾರಿ ಕಿಸಿದ್ರು ರೊಕ್ಕ ತೊಗೊಂಡ. ರೊಕ್ಕ ತಗೊಂಡು ಏನು ಮಾಡ್ಯಾರ, ಇವರಿಬ್ರು ಕೂಡಿ ಮಾಡ್ಯಾರೋ ಗೊತ್ತಿಲ್ಲ, ಅವ ಒಬ್ಬನೇ ಮಾಡ್ಯಾನೋ ಗೊತ್ತಿಲ್ಲ, ಇವ್ರು ಇಬ್ಬರಿಗೆ ಕುಂಡ್ರಿಸಿ ಅದು ಇಲಾಖೆಯವರು ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಅವರು ಅದು ಕೆಲಸ ಮಾಡಬೇಕು, ಯಾರ ಕಡೆ ತಪ್ಪದ ಏನು ತಪ್ಪದ ಅನ್ನೋದು. ಇವ್ರದ್ದು ಎಲ್ಲ ರೊಕ್ಕ ತೊಗೊಂಡು ಕಿಸಿಂದ ಇವ ಬಾಜು ಮಾಡಿ ಇವ ಹಾರಿ ಹೋಗ್ಯಾನ. ಅವ್ರಿಬ್ರು ರೊಕ್ಕ ಹಂಚ್ಕೊಂಡು ಏನು ಮಾಡ್ಯಾರ, ಲೈಟಿನ ಕಂಬ ಕಿತ್ತು ಒಗದಾರ, ತಮ್ಮ ಏನು ಮಾಡಿದ್ದು ಬಾವಿ ಕಿತ್ತು ಒಗದಾರ, ರೋಡ್ ಕಿತ್ತು ಒಗದಾರ, ಎಲ್ಲ ಕಿತ್ತು ಕಿಸಿನ ಮಗ ಭರ್ಚಕಿ ತೊಗರಿ ಸಜ್ಜಿ ಬಿತ್ಕೊಂಡ ಅವ ಪ್ಲಾಟ್ನೊಳಗೆ. ಇವ್ರಿಗೆಲ್ಲರಿಗೆ ಹೊಡೆದ ಕಿಸಿ ಹೊರಗೆ ಹಾಕ್ಯಾನ. ಇವು ಪಾಪ ಎಲ್ಲ ಜನಪ್ರತಿನಿಧಿಗಳ ಬಳಿ ಹೋಗ್ಯಾರ, ಎಸ್ ಪಿ ಸಾಹೇಬ್ರ ಬಳಿ ಹೋಗ್ಯಾರ, ತಮಗೆ ಎಲ್ಲಿ ನ್ಯಾಯ ಸಿಗ್ತದ ಒಟ್ಟು ಮಂದಿ ಹೋಗ್ಯಾರ, ಇವ್ರು ಎಲ್ಲಿ ನ್ಯಾಯ ಸಿಕ್ಕಿಲ್ಲ. ಆ ನ್ಯಾಯ ಸಿಗ್ಲಾರ ಬಟ್ಟಿಗೆ ಅದರ ವತಿಯಿಂದ ನಾವು ಇಲ್ಲಿ ಹೋರಾಟ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆಫೀಸ್ಗೆ ಯಾಕೆ ಬಂದಿದ್ದೇವಪ್ಪ ಅಂದ್ರೆ, ಎರಡು ನೂರ ಐವತ್ತು ಪ್ಲಾಟ್ಗಳು ಮೆಹಬೂಬ್ ಮದಬಾವಿ ಮತ್ತು ಲಕ್ಷ್ಮಣ್ ಪಾಂಡ್ರೆ ಅಂತ ಹೇಳಿ ಇವರಿಬ್ಬರು ಶಾಮೀಲಾಗಿ.
ಅಲ್ರಿ, ಈಗ ಇನ್ನ ಈಗ ರೈತರದ್ದು ಇನ್ನ ಈಗ ಕಬ್ಬಿನ ಬೆಳೆ ಪರಿಹಾರ ಹೇಳತ್ತಿದ್ರಲ್ಲ, ಮತ್ತು ಅದನ್ನಾರ ಕಂಟಿನ್ಯೂ ಮಾಡ್ರಿ ಮೊದಲು, ಆಮೇಲೆ ಅದನ್ನ ಹೇಳ.
ಹಾಂ, ಇಲ್ಲ, ಇದು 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 ಕಂಟಿನ್ಯೂ ಅದು ಅವರ.
ನೀವು ಸೆಪರೇಟ್ ಮಾಡ್ರಿ.
ಹಾ,
ಇದೊಂದು
ಮತ್ತು ಅದನ್ನೇ ಹೇಳತ್ತೀನಲ್ರಿ, ಎರಡು ಒಮ್ಮಲಿಗೆ ಮಾಡಿದ್ರೆ ಕನ್ಫ್ಯೂಷನ್ ಆಗಲ್ರಿ.
ಇಲ್ಲ, ಕಬ್ಬಿನ ಬಗ್ಗೆ ಇಲ್ರಿ ಇದು.
ಇಲ್ಲ, ಇದು ಕಬ್ಬಿನ ಬಗ್ಗೆ ಇದೊಂದು ಎರಡು ಎರಡು ಜನ ಇದು ಮಾಡ್ರಿ, ನಾಲ್ಕು ಜನ ಅದು ಮಾಡ್ರಿ.
ಇದು ಫ್ರಾಡ್, ಪ್ಲಾಟ್ ಫ್ರಾಡ್ ಅದು. ಅದು ಒಂದು.
ಒಂದು ರ್ಯಾಲಿ ಮುಖಾಂತರ ಜೈ ಜವಾನ್ ಜೈ ಕಿಸಾನ್ ರಾಜ್ಯಾಧ್ಯಕ್ಷರ ಮೋತಿರಾಮ್ ಚವ್ಹಾಣ್ ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಸೇರಿ ವಿವಿಧ ಬೇಡಿಕೆ ಇಟ್ಕೊಂಡ ಮನವಿ ಕೊಡಲಿಕ್ಕೆ ಬಂದಿದ್ದೇವೆ. ಈಗ ನಮ್ಮ ರಾಜ್ಯದ ರೈತರಿಗೆ ಬೇಕಾದಂಥ ಕಬ್ಬಿಗೆ ಬೆಲೆ ಮೊದಲನೇದಾಗಿ ಹೇಳ್ಬೇಕಂದ್ರೆ, ಇನ್ನು ದೀಪಾವಳಿ ಆದ ತಕ್ಷಣ ಇಪ್ಪತ್ತೈದು ತಾರೀಕು ಕಾರ್ಖಾನೆ ಶುರು ಮಾಡ್ತೀವಿ ಅಂತೇಳಿ ಮಹಾನ್ ಭಾವರು ಹೇಳಿದಾರೆ ಫ್ಯಾಕ್ಟ್ರಿ ಮಾಲಕರು. ಆದ್ರೆ ಇವತ್ತಿನವರೆಗೂ ಯಾವುದೇ ಕಾರಣಕ್ಕೆ ಫ್ಯಾಕ್ಟ್ರಿಗೆ ಬೆಲೆ ಕಬ್ಬಿಗೆ ಬೆಲೆ ನಿಗದಿ ಮಾಡಿಲ್ಲ. ನಾವು ಡಿ ಸಿ ಅವರು ಕರೆದು ಮೀಟಿಂಗ್ ಮಾಡ್ತಾರೆ, ಶುಗರ್ ಕೇನ ಕಮಿಷನರ್ ಕರೆದು ಮೀಟಿಂಗ್ ಮಾಡ್ತಾರೆ. ಆದ್ರೆ ಡಿ ಸಿ ಅವರು ಸರ್ಕಾರದ ಒಂದು ಅಂಗ, ಶುಗರ್ ಕೇನ್ ಕಮಿಷನರ್ ಸರ್ಕಾರದ ಒಂದು ಅವನು ಅಂಗ. ಆದರೆ ಫ್ಯಾಕ್ಟ್ರಿ ಮಾಲಕರು ಯಾವ ಜಿಲ್ಲೆಯಲ್ಲಿ ಬಂದು ರೈತರ ಜೊತೆ ಸಭೆ ಮಾ ಸಮಾಲೋಚನೆ ಮಾಡಿಲ್ಲ. ಅದಕ್ಕಾಗಿ ನೇರವಾಗಿ ನಾನು ಈಗಿನ ಸರ್ಕಾರಕ್ಕೆ ಆರೋಪ ಮಾಡ್ತೀನಿ. ಈಗಿನ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಏನಾರ ರೈತರ ಮೇಲೆ ಕಿಂಚಿತ್ ಅವ್ರಿಗೆ ಕಾಳಜಿ ಇದ್ದಿದ್ದಪ್ಪ ಅಂತಂದ್ರೆ, ಗಡಿ ಭಾಗದ ನಮ್ಮ ಮಹಾರಾಷ್ಟ್ರ ಮಾದರಿಯಲ್ಲಿ ಈ ಸಾರಿ ಅಲ್ಲಿ ರೈತರು ತಾವೇ ಘೋಷಣೆ ಮಾಡ್ಕೊಂಡ್ಬಿಟ್ಟಾರ. ಸ್ವಾಭಿಮಾನಿ ಶೇತಕರಿ ಸಂಘಟನೆ ನ್ಯಾಷನಲ್ ಲೀಡರ್ ಆದಂಥ ರಾಹುಲ್ ಶೆಟ್ಟಿ ಅವರು ಕಳೆದ ನಿನ್ನೆಲ್ಲ ಮೊನ್ನೆ ಅವರು ಘೋಷಣೆ ಮಾಡಿದರು, ಮೂರು ಸಾವಿರದ ಏಳುನೂರ ಐವತ್ತು ರೂಪಾಯಿ ರೈತರಿಗೆ ಬೆಲೆ ನಿಗದಿ ನಾವು ಮಾಡೇ ಮಾಡ್ತೀವಿ ಅಂತೇಳಿ. ಯಾವುದೇ ಕಾರಣಕ್ಕಾಗಿ ಈಗಿನ ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರ ಇದ್ದಾರೆ ಅಂತ ಹೇಳ್ತಾರೆ. ಹಸಿರು ಶಾಲು ಹಾಕೊಂಡ ಪ್ರಮಾಣ ವಚನ ಸ್ವೀಕಾರ ಮಾಡಿದರೆ ನಿಮಗೆ ಏನಾದ್ರ ರೈತರ ಬಗ್ಗೆ ಕಾಳಜಿ ಇತ್ತಪ್ಪ ಅಂತಂದ್ರೆ ಮಹಾರಾಷ್ಟ್ರ ಮಾದರಿ ಒಳಗೆ ಬಿಲ್ ಕಬ್ಬಿನ ಬಿಲ್ ಕೊಡಿಸುವಂಥ ಕೆಲಸ ಮಾಡ್ರಿ. ಯಾಕೆ ಈ ಮಾತು ಹೇಳ್ತೇನೆಂದ್ರೆ, ಎಲ್ಲ ಫ್ಯಾಕ್ಟ್ರಿ ಕಾರ್ಖಾನೆಯವರು ನಿಮ್ಮ ಕ್ಯಾಬಿನೆಟ್ದಾಗ ಮಂತ್ರಿ ಅದಾರು, ಎಮ್ ಎಲ್ ಎ ಅದಾರು, ಆದರೆ ನಿಮ್ಮ ಮಾತು ಅವ್ರು ಕೇಳಕ್ಕೆ ತಯಾರಿಲ್ಲ. ಏನಾದ್ರೆ ಅವ್ರಿಗೆ ನೀವು ಧಮಕಿ ಕೊಟ್ರಿ ಅಂದ್ರೆ ನಿಮ್ಮ ಸರ್ಕಾರ ಕೇಳುವಂಥ ಕೆಲಸ ಅವರೇ ಮಾಡ್ತಾರಂತೇಳಿ ನಿಮಗೇನೋ ಮೋಸ್ಟ್ಲಿ ಭಯ ಇರಬೇಕು. ಆ ಭಯ ಹೆಂತವ್ರಿ, ನೀವು ಇರುವಷ್ಟು ದಿವಸ ರೈತರ ಬಗ್ಗೆ ಕಾಳಜಿ ಮಾಡ್ರಿ, ಪ್ರಾಮಾಣಿಕ ಕೆಲಸ ಮಾಡ್ರಿ. ಇಲ್ಲಪ್ಪ ಅಂತಂದ್ರೆ ಬರುವ ದಿನಗಳಲ್ಲಿ ಎಲ್ಲ ರೈತರ ರಾಜ್ಯ ರೈತ ಕೂಡಿ ನಿಮಗೆ ತಕ್ಕ ಪಾಠ ಕಲಿಸುವಂಥ ಸಂದರ್ಭ ಭಾಳ ದಿವಸ ಉಳಿದಿಲ್ಲ. ಅದಕ್ಕಾಗಿ ಪದೇ ಪದೇ ರೈತರ ಮೇಲೆ ಚೆಲ್ಲಾಟ ಮಾಡಬೇಡ್ರಿ. ರೈತನೇ ರಾಷ್ಟ್ರದ ಬೆನ್ನೆಲುಬು ಅಂತೇಳಿ ಭಾಷಣ ಮಾಡ್ತೀರಿ, ರೈತರ ಬೆನ್ನಿನ ಮೇಲೆ ಹೆತ್ತಿ ನೀವು ರಾಜಕಾರಣ ಮಾಡ್ತಾ ಇದ್ದೀರಿ. ಅದಕ್ಕಾಗಿ ದಯವಿಟ್ಟು ತಮಗೆ ಒಂದು ಎಚ್ಚರಿಕೆ ಕೊಡಕ್ಕೆ ಬಯಸ್ತೀನಿ. ಬಿಜಾಪುರ ಜಿಲ್ಲೆಯಿಂದ ಎಚ್ಚರಿಕೆ ಕೊಡಕ್ಕೆ ಬಯಸ್ತೀನಿ ನಿಮಗೆ. ಬರೋ ದಿನಗಳಲ್ಲಿ ನೀವು ಮಹಾರಾಷ್ಟ್ರ ಮಾದರಿಯಾಗಿ ಬಿಲ್ ಘೋಷಣೆ ಮಾಡ್ರಿ, ರೈತರಿಗೆ ಕೊಟ್ಟಂತ ಮಾತು ಉಸ್ಕೋರ್ ಅಂತ ಹೇಳಿ ಕೇಸಿಂದ ಇವತ್ತಿನ ದಿವಸ ನಾನು ಈ ಸರ್ಕಾರದ ಸಿ ಎಂ ಅವರಿಗೆ ಒಂದು ಮನವಿ ಆತು ಹೋರಾಟ ಮುಖಾಂತರ ಎಚ್ಚರಿಕೆ ಕೊಡಕ್ಕೆ ಬಯಸ್ತೀನಿ. ಜೈ ಹಿಂದ್, ಜೈ ರೈತ ಸಂಘ.
ನಿಮ್ಮ ಹೆಸರು ಹೇಳ್ರಿ.
ಗಣೇಶ್ ಹೇಗೆರ, ಕರ್ನಾಟಕ ರಾಜ್ಯ.